ಎಷ್ಟೇ ತಡೆಯೋಕೆ ಪ್ರಯತ್ನಿಸಿದ್ರೂ ಸದ್ದಿಲ್ಲದ ಅಳು ನಿಲ್ತಾ ಇರ್ಲಿಲ್ಲ ಪರಿಗೆ. ಕಣ್ಣೀರು ವೇಗವಾಗಿ ಬರ್ತಿದ್ವು. ಸ್ವಲ್ಪ ಸಮಯದ ನಂತರ ತಂಪಾದ ಗಾಳಿಯ ಸ್ಪರ್ಶಕ್ಕೆ ತನ್ನ ಕಣ್ಣೀರನ್ನ ನಿಯಂತ್ರಿಸಿಕೊಂಡ ಪರಿ ಕಣ್ಣೋರಿಸ್ಕೊಂಡು ನೋಡಿದಾಗ ತನ್ನ ಕಣ್ಣೆದುರು ಕಪ್ಪಾದ ಬಟ್ಟೆ ಕಾಣಿಸ್ಕೊಂಡು ತಲೆ ಎತ್ತಿ ನೋಡಿದಾಗ ಹುಬ್ಬು ಗಂಟಿಕ್ಕಿ ಪರಿಯನ್ನೇ ನೇರವಾಗಿ ನೋಡ್ತಾ ಇದ್ದ ತಾರಕ್ ಕಾಣಿಸ್ತಾ ಪರಿಗೆ. ತಕ್ಷಣ ಎದ್ದು ನಿಲ್ಲೋಕೆ ಹೋಗ್ತಾ ಇದ್ದ ಅವಳು ಮರದ ಕೊಂಬೆ ತಾಗೋದನ್ನ ಕೂಡ ಗಮನಿಸ್ಲಿಲ್ಲ. ಕೇರ್ಫುಲ್ ಅಂತ ಪರಿಯ ತಲೆಗೆ ಗೊಂಬೆ ತಾಗದೇ ಇರೋ ಹಾಗೆ ಕೈ ಅಡ್ಡ ಹಿಡ್ದ ತಾರಕ್. ಆ ಪ್ರಕ್ರಿಯೆಯಲ್ಲಿ ಪರಿ ತಾರಕ್ ಎದೆಗೆ ಬಹಳ ಹತ್ತಿರ ಬಂದ್ಲು. ತಾರಕ್ ತನ್ನ ಹತ್ರ ಬಂದಿದ್ದಾನೆ ಅನ್ನೋದನ್ನ ಗಮನಿಸಿ ಪಕ್ಕಕ್ಕೆ ಸರಿದ ಪರಿ ತನ್ನ ಕಣ್ಣೀರು ಅವನಿಗೆ ಕಾಣಿಸೋದು ಇಷ್ಟ ಇಲ್ಲದೆ ಕಣ್ಣುಗಳಲ್ಲೇ ಅದುಮ್ತಾ, ನೀವು ಇಲ್ಲಿ ಅಂತ ಕೇಳಿದ್ಲು. ಪಾರ್ಕ್ನ ಆಚೆ ರಸ್ತೆ ಬದಿಯಲ್ಲಿದ್ದ ಎತ್ತರದ ಕಟ್ಟಡವನ್ನ ತೋರಿಸಿ ಅದೇ ನನ್ನ ಕಂಪನಿ ಆಫೀಸ್ ಅಂತ ಕೈ ತೋರಿಸ್ದ. ಅತ್ತ ನೋಡಿದ ಪರಿಗೆ ಟಿ ಬಿ ಕಂಪನೀಸ್ ಅನ್ನೋ ನಾಮಫಲಕ ಕಾಣಿಸ್ತು. ತಾರಕ್ ಮೀಟಿಂಗ್ನಲ್ಲಿರುವಾಗ ದೂರದಲ್ಲಿದ್ದ ಪಾರ್ಕ್ನಲ್ಲಿ ಬೆಂಚ್ ಮೇಲೆ ಕೂತು ಮೊಣಕಾಲುಗಳಲ್ಲಿ ಮುಖ ಮುಚ್ಕೊಂಡಿದ್ದ ಪರಿಯನ್ನ ನೋಡಿದ ಕೂಡ್ಲೆ ಅವನ ಕಣ್ಣುಗಳು ಸಣ್ಣಗಾದ್ವು. ಅಲ್ಲಿರೋದು ಪರಿಯೇ ಅಂತ ಗುರ್ತಿಸೋಕೆ ಅವನಿಗೆ ಹೆಚ್ಚು ಸಮಯ ಬೇಕಾಗ್ಲಿಲ್ಲ. ಮೀಟಿಂಗನ್ನ ಮಧ್ಯದಲ್ಲೇ ಬಿಟ್ಟು ಬಂದ, ಅದ್ ಯಾಕ್ ಬಂದೋ ಗೊತ್ತಿಲ್ಲ. ಈಗ ಹೇಳು, ನೀನು ಇಲ್ಲೇನ್ ಮಾಡ್ತಿದ್ಯಾ ಅಂತ ಕೇಳ್ದ ತಾರಕ್. ತನ್ನನ್ನ ನೋಡಿಯೇ ಬಂದಿದ್ದಾನೆ ಅಂತ ಅರಿತು ದೇವಸ್ಥಾನಕ್ಕೆ ಬಂದಿದ್ದೆ, ನನ್ನ ಫ್ರೆಂಡ್ ಸಿಕ್ಕಿದ್ಲು, ಅವಳ ಜೊತೆಗೆ ಮಾತಾಡ್ತಾ ಇಲ್ಲಿದ್ದೀನಿ ಅಂತ ಬಾಯಿಗೆ ಬಂದಿದ್ದನ್ನ ಹೇಳಿದ್ಲು ಪರಿ. ನಿನ್ ಫ್ರೆಂಡ್ ಎಲ್ಲಿದ್ದಾಳೆ, ಯಾರು ಅಂತ ತಾರಕ್ ಕೇಳ್ದಾಗ ಹೋದ್ರು ಈಗ ತಾನೆ ಅಂದ್ಲು ಪರಿ. ಆದ್ರೆ ಅವಳ ದೃಷ್ಟಿ ನೆಲದ ಮೇಲಿತ್ತು. ಓಕೆ let's go ಅಂತ ಮುಂದೆ ನಡೆದ ತಾರಕ್. ಈ ಎಲ್ಲಿಗೆ ಅಂತ ಅವನ್ ಹಿಂದೆಯೇ ಓಡೋ ಹಾಗೆ ನಡೀತಾ ಕೇಳಿದ್ಲು ಪರಿ. ಹೇಳಿದ್ರೆ ಮಾತ್ರ ಬರ್ತೀಯಾ ಅಂದ ಅವನು. ಇಲ್ಲ, ಇವತ್ತು ನನ್ಗೆ ಆಫ್ ಡೇ ಅಲ್ವಾ, ಮನೆಗೆ ಹೋಗ್ತೀನಿ ಅಂದ್ಲು ಪರಿ. ಮೊನ್ನೆ ಡೀಲ್ ಇನ್ನೂ ಬಾಕಿ ಇದೆ, ಅದನ್ನ ನಿನ್ನಿಂದ ಪೂರ್ತಿ ಮಾಡ್ಸೋದಕ್ಕೋಸ್ಕರ ಅಂತ ಹೇಳಿ ಕಾರ್ ಡೋರ್ ಓಪನ್ ಮಾಡ್ದ ಅವಳನ್ನ ಹತ್ತು ಅಂತ ಹೇಳೋವಂತೆ. ಸರ್ ಪ್ಲೀಸ್ ಜೋಕ್ ಮಾಡ್ಬೇಡಿ ಅಂದ್ಲು ಪರಿ. ಕಾರ್ ಹತ್ತು ಎಂದು ತೀವ್ರವಾಗಿದ್ದ ಅವನ ಕಣ್ಣುಗಳನ್ನ ನೋಡ್ತಾ ಮರು ಮಾತಾಡ್ದೆ ಫ್ರಂಟ್ ಸೀಟ್ನಲ್ಲಿ ಕುಳಿತು ಸುತ್ತಲೂ ನೋಡಿದ್ಲು. ಯಾವಾಗ್ಲೂ ಅವನ ಜೊತೆಗೆ ಇರ್ತಾ ಇದ್ದ ಆಂಟೋನಿ ಆಗ್ಲಿ ಸೆಕ್ಯೂರಿಟಿ ಕಾರ್ಗಳಾಗ್ಲಿ ಇರ್ಲಿಲ್ಲ. ಕಾರ್ ಸ್ಟಾರ್ಟ್ ಮಾಡ್ತಾ ಇದ್ದ ತಾರಕ್ನನ್ನ ನೋಡಿ, ನೀವು ಒಬ್ರೇ ಹೀಗೆ ಸಾರ್ವಜನಿಕವಾಗಿ ಸೆಕ್ಯೂರಿಟಿ ಇಲ್ಲದೆ ಓಡಾಡ್ತಿದ್ದೀರಾ ಅಂತ ಕೇಳಿದ್ಲು. ನಾನು ನನ್ನನ್ನ ಕಾಪಾಡ್ಕೊಳ್ಳೋಕಾಗದೇ ಇರೋಷ್ಟು ಅಸಮರ್ಥನಾಗಿ ಕಾಣಿಸ್ತಾ ಇದ್ದೀನಾ ಅಂತ ನೇರವಾಗಿ ಪ್ರಶ್ನಿಸ್ತಾ ತಾರಕ್. ಇಲ್ಲ, ನನ್ನ ಉದ್ದೇಶ ಅದಲ್ಲ, ನಿಮ್ಗೇನಾದ್ರೂ ಅಪಾಯ ಆದ್ರೆ ಅಂತ ಎಂದ ಪರಿಯ ಮಾತ್ ಕೇಳಿ ಅವನ ತುಟಿಗಳಲ್ಲಿ ಸಣ್ಣ ನಗು ಕಾಣಿಸ್ಕೊಂಡು ಮಾಯ ಆಯ್ತು.
ಪ್ಲೀಸ್ ಈಗ್ಲೇ ಅಂತ ಹೇಳ್ತಾ ಇದ್ದ ಪರಿಗೆ ಜಸ್ಟ್ ಶಟ್ your mouth ಎಂದು ತಾರಕ್ ಬೇಸ್ ವಾಯ್ಸ್ನಲ್ಲಿ ಹೇಳಿದ್ದಕ್ಕೆ ಶಾಂತಳಾದ್ಲು ಪರಿ. ಆದ್ರೆ ತಾನು ದುಃಖಿತಳಾಗಿ ಭಾರವಾದ ಹೃದಯದ ಘಟನೆಯನ್ನ ತಾರಕ್ನ ಆಗಮನದಿಂದ ಮರ್ತಿದ್ದೀನಿ ಅಂತ ಪರಿ ಗಮನಿಸ್ಲಿಲ್ಲ. ತಾರಕ್ ಮೀಟಿಂಗ್ ಅಂದ್ರೆ ಮಂತ್ರಿಯ ಮಗಳನ್ನ ಭೇಟಿ ಆಗೋಕ್ ಹೋಗಿದ್ದ ಅನ್ನೋ ಸಂಗತಿ ನೆನಪಾಗಿ ಹುಡ್ಗಿ ಇಷ್ಟ ಆಯ್ತಾ ಅಂತ ಕೇಳ್ಬೇಕು ಅಂತ ತುಟಿಯವರೆಗೆ ಬಂದ ಮಾತನ್ನ ಗಂಟಲೊಳಗೆ ತಳ್ಳಿದ್ಲು ಪರಿ. ಅವನ ಪರ್ಸನಲ್ ವಿಷಯಗಳನ್ನ ತಿಳ್ಕೊಳ್ಳೋದು ಅವಳಿಗೆ ಯಾಕ್ ಬೇಕು ಅಂತ ಅವಳ ಬುದ್ಧಿ ಹೇಳಿದ್ರಿಂದ ಆ ಪ್ರಸ್ತಾಪ ಮತ್ತೆ ಬರ್ಲಿಲ್ಲ. ಆದ್ರೆ ಇದುವರೆಗೆ ತಾನು ಕೇಳೋಕೆ ಬಯಸಿದ್ದ ವಿಷಯವನ್ನ ಕೇಳ್ಬೇಕೋ ಬೇಡವೋ ಅಂತ ಯೋಚಿಸ್ತಾ ಇದ್ಲು ಪರಿ. ಏನಾದ್ರೂ ಹೇಳ್ಬೇಕಾ ಅಂತ ಕಾರ್ ತಿರುಗಿಸಿದ ನಂತರ ಬ್ಲೂಟೂತ್ನಲ್ಲಿ ಆಂಟೋನಿಗೆ ಕಾಲ್ ಮಾಡಿ ಹೇಳ್ದ ತಾರಕ್. ತನ್ನ ಮನಸ್ಸಿನ ಮಾತನ್ನ ಹೇಗ್ ಕಂಡಿಡ್ದ ಇವನು ಅಂತ ಆಶ್ಚರ್ಯ ಆಯ್ತು ಪರಿಗೆ. ಆದ್ರೆ ಅವಳು ಹೇಳೋ ಅಷ್ಟ್ರಲ್ಲೇ ಆಂಟೋನಿ ಹೇಳ್ದ, ಎಲ್ಲ ರೆಡಿ ಭಾಯ್ ಅಂತ. ಓಕೆ ಅಂತ ಕಟ್ ಮಾಡಿದ ನಂತರ ಹಾ ಏನು ಅಂದ ತಾರಕ್ ಕೂಲಾಗಿ. ಸದ್ಯ ದೇವ್ರೆ ಅನ್ಕೊಂಡ ಪರಿ ತುಂಬಾ ಸಾಫ್ಟ್ ಆಗಿ ಹಾಗೆಯೇ ಹೊಸ ಹೇರ್ ಸ್ಟೈಲ್ನಲ್ಲಿ ಹುಚ್ಚು ಹಿಡ್ಸೋ ಅಷ್ಟು ಹಾಟ್ ಮತ್ತೆ ಹ್ಯಾಂಡ್ಸಮ್ ಆಗಿ ತಾರಕ್ ಕಾಣಿಸ್ತಾ ಇದ್ದಿದ್ರಿಂದ ತಾನು ಏನ್ ಕೇಳ್ಬೇಕು ಹೇಳ್ಬೇಕು ಅನ್ನೋದ್ನೇ ಮರ್ತು ಹೋದ್ಲು ಪರಿ. ಅವಳ ಮೈಂಡ್ ಅವನನ್ನ ನೋಡ್ಬೇಡ ಅಂತ ಹೇಳ್ತಿದ್ರೆ ಪರಿಯ ಕಣ್ಣುಗಳು ಮಾತ್ರ ಸ್ವಯಂಚಾಲಿತವಾಗಿ ಅವನ ಕಡೆಗೆ ಹೋಗ್ತಿವೆ. ನಮ್ ಕಣ್ಣಿಗೆ ಇಷ್ಟ ಆಗೋ ಏನಾದ್ರೂ ಕಾಣಿಸಿದ್ರೆ ಮೈಂಡ್ನ ಸಹಾಯವಿಲ್ಲದೆ ಆರ್ಗನ್ಗಳು ತಮ್ಮ ಕೆಲ್ಸವನ್ನ ತಾವೇ ಮಾಡುತ್ವೆ ಅಂತ ಈಗ ಅವಳು ಅನುಭವಿಸ್ತಾ ಇದ್ದಾಗ ಅರ್ಥ ಆಯ್ತು ಪರಿಗೆ. ಬೇಡ ಪರಿ, ಹಾಗ್ ನೋಡಿದ್ರೆ ನಿನ್ ಬಗ್ಗೆ ಹೇಗಾದ್ರೂ ಅನ್ಕೊಳ್ತಾರೆ, ಬೇಕಾ ನಿನಗದು ಅಂತ ಅವಳ ಸಿಕ್ಸ್ ಸೆನ್ಸ್ ಎಚ್ಚರಿಸ್ತು ಅವಳಿಗೆ. ಆದ್ರೆ ಹುಡುಗಿಯರನ್ನು ಸಹ ಸಂಮೋಹನಗೊಳಿಸೋ ತಾರಕ್ ರೂಪವನ್ನ ನೋಡ್ದೆ ಅವಳು ಹೇಗಿರ್ತಾಳೆ? ಬೆಳಗ್ಗೆ ದೇವಸ್ಥಾನದಲ್ಲಿ ದೇವರನ್ನ ನೋಡಿದ್ರೆ ಹೇಗೆ ಮತ್ತಷ್ಟು ನೋಡ್ಬೇಕು ಅನ್ಸಿತ್ತೋ ಈಗ ಕೂಡ ಅದೇ ಭಾವನೆ. ಎರಡರಲ್ಲೂ ದೊಡ್ಡ ವ್ಯತ್ಯಾಸವೇನು ಕಾಣಿಸ್ಲಿಲ್ಲ ಅವಳಿಗೆ. ಅವಳ ಹೋಲಿಕೆಯನ್ನ ಕಂಡು ಅವಳಿಗೆ ನಗು ಬಂತು. ಹೇಳು ಅಂದ್ರೆ ಸೈಲೆಂಟ್ ಆಗ್ತಿದೀಯಾ ಯಾಕೆ ಅಂತ ಕೇಳ್ದ ತಾರಕ್. ಕೂಡಲೇ ಚೇತರಿಸ್ಕೊಂಡು ಸರಿಯಾಗಿ ಕುತ್ಕೊಂಡು, ನನಗೆ ಪ್ಯಾಲೇಸ್ನಲ್ಲಿ ಇರೋಕೆ ಇಷ್ಟ ಇಲ್ಲ, ಬೇರೆಲ್ಲಾದ್ರೂ ಜಾಬ್ ಬದಲಾಯಿಸಬಹುದಾ ಅಂತ ಅವನಿಗೆ ಕೋಪ ಬರ್ದೇ ಇರೋ ಹಾಗೆ ನಿಧಾನವಾಗಿ ಸಣ್ಣದಾಗಿ ಕೇಳಿದ್ಲು ಪರಿ. ಯಾಕಿರೋಕೆ ಇಷ್ಟ ಇಲ್ಲ ಅಂತ ಅವಳ ಕಡೆ ನೋಡ್ದೇನೆ ಕೇಳ್ದ. ನೀವು ಕೊಡೋ ಸಂಬಳಕ್ಕೆ ತಕ್ಕ ಕೆಲ್ಸವೇ ಇಲ್ಲ ಅಲ್ಲಿ. ಮೇಡಮ್ ನನ್ಗೆ ಯಾವುದೇ ಕೆಲ್ಸ ಹೇಳ್ತಿಲ್ಲ, ಸುಮ್ನೆ ಬಂದು ಹೋಗ್ಬೇಕಂದ್ರೆ ನನಗೆ ಅಂತ ಪರಿ ಹೇಳ್ತಿರ್ಬೇಕಾದ್ರೆ ಕಾರ್ ನಿಲ್ಸಿ, ನೀನು ಬಂದ ನಂತರ ನಮ್ಮ ಮಮ್ಮಿ ಒಮ್ಮೆಯಾದ್ರೂ ಆಸ್ಪತ್ರೆಗೆ ಹೋಗಿದಾರಾ ಅಂತ ನೇರವಾಗಿ ಕೇಳ್ದ ತಾರಕ್. ಇಲ್ಲ ಅಂತ ತಕ್ಷಣ ಹೇಳಿದ್ಲು ಪರಿ. ಅಷ್ಟೆ.
ನನಗೆ ನೀನು ಮಾಡೋ ಕೆಲಸ ಮುಖ್ಯ ಅಲ್ಲ, ಮಮ್ಮಿಯ ಆರೋಗ್ಯ ಮುಖ್ಯ. ಅವಳು ನಿನ್ ಬಳಿ ಆರಾಮಾಗಿ ಕಂಫರ್ಟ್ ಆಗಿ ಫೀಲ್ ಆಗ್ತಾಳೆ, ನಿನ್ನನ್ನ ಮನೆಯವರಂತೆ ಅಂದ್ಕೊಳ್ತಾಳೆ. ಆದ್ರಿಂದ ಅನಿವಾರ್ಯ ನಿನಗೆ. ಇಷ್ಟ ಇಲ್ಲದೆ ಇದ್ರು ನೀನು ಇರ್ಲೇಬೇಕು ಅಂತ ಹೇಳಿ ಇನ್ನೇನಾದ್ರೂ ಕೇಳ್ಬೇಕಾ ಅಂದ ತಾರಕ್. ದೀಕ್ಷಿತ್ ಅಣ್ಣನ ಬಗ್ಗೆ ನಿಮ್ಗೆ ಮೊದ್ಲೇ ಗೊತ್ತಿತ್ತಾ ಅಂತ ಕೇಳಿದ್ಲು ಪರಿ. ಕಾರ್ ಡೋರ್ ತೆರೆಯೋಕೆ ಹೊರಟಿದ್ದ ತಾರಕ್ ನಿಂತು ಪೂರ್ತಿಯಾಗಿ ಪರಿಯ ಕಡೆಗೆ ತಿರುಗಿ, ಗೊತ್ತು, ಸೋ what ಅಂದ. ಅಂದ್ರೆ ನಾನು ನಿಮ್ಮ ಮನೆಯಲ್ಲಿ ನಿಮ್ಗೆ ತಿಳಿಯದೆ ಮಾಡಿದ ಕೆಲ್ಸದ ಬಗ್ಗೆ ಅಂದ್ಲು ಪರಿ. ಗೊತ್ತು ಅಂದ ತಾರಕ್. ಗೊತ್ತಿದ್ದು ಯಾಕೆ ನನ್ಗೆ ಏನೂ ಹೇಳಲಿಲ್ಲ? ಇನ್ನೊಬ್ರಾಗಿದ್ರೆ ಅಲ್ಲಿರೋರಂತೆಯೇ ನನ್ಗೆ ಶಿಕ್ಷೆ ಆಗ್ತಿತ್ತಲ್ವಾ? ಹಾಗಾದ್ರೆ ಯಾಕೆ ಎಲ್ಲ ತಿಳಿದಿದ್ರು ನನಗೇನು ಹೇಳಲಿಲ್ಲ, ಕನಿಷ್ಠ ಪಕ್ಷ ಕೇಳಲೂ ಇಲ್ಲ ಅಂದ್ಲು ಪರಿ. ನೀನು ಅಥವಾ ಆ ಪೊಲೀಸ್ ಆಫೀಸರ್ ಹಿಡಿದ್ರೆ ನಾನು ಸಿಕ್ಬೀಳ್ತೀನಿ ಅಂತ ಹೇಗ್ ಅನ್ಕೊಂಡೆ ಮಿಸ್ ಪರೀಕ್ಷಾ ಪುರೋಹಿತ್? ನೀನೇ ನನ್ನನ್ನ ಹಿಡಿತೀನಿ ಅನ್ನೋ ಧೈರ್ಯದಲ್ಲಿದ್ದಾಗ ನಾನು ಯಾರು ಅನ್ನೋದು ನಿನಗೂ ತಿಳಿಬೇಕಲ್ವಾ? ಮೊದಲನೇದು ನೀನು ಹುಡುಗಿ ಆಗಿದ್ರಿಂದ ಬದುಕೊಂಡೆ, ಮುಂದೇನು ಅಂತ ನಿಲ್ಲಿಸ್ತಾ ತಾರಕ್. ಅವನು ಏನ್ ಹೇಳ್ತಾನೆ ಅಂತ ಕಣ್ಣುಗಳನ್ನ ದೊಡ್ಡದ್ ಮಾಡ್ಕೊಂಡು ನೋಡ್ತಾ ಇದ್ಲು ಪರಿ. ಇಳಿ ಅಂದ. ಮೊದ್ಲು ಇದನ್ ಹೇಳಿ, ನನ್ನನ್ ಯಾಕೆ ಅಂತ ಇದ್ದ ಪರಿಗೆ shut up, just follow me ಅಂತ ಗದರಿದ್ದಕ್ಕೆ ಹೆದರಿ ತಾರಕ್ ಹಿಂದೆಯೇ ಹೋಗ್ತಾ ಇದ್ದ ಪರಿ ಸ್ವಲ್ಪ ಸಮಯದ ನಂತರ ಅದು ಕ್ರಿಕೆಟ್ ಸ್ಟೇಡಿಯಂ ಅಂತ ತಿಳಿದು ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ ಅಂದ್ಲು. ಫುಟ್ಬಾಲ್ ಮ್ಯಾಚ್ ನೋಡೋಕೆ ಅಂತ ವ್ಯಂಗ್ಯವಾಗಿ ಹೇಳಿದ ತಾರಕ್ನನ್ನ ಗಡುಸಾಗಿ ನೋಡ್ತಾ ಎದುರಿಗೆ ಬಂದ ಆಂಟೋನಿಯನ್ನ ನೋಡಿದ್ಲು ಪರಿ. ಓ, ಹನುಮಂತಪ್ಪ ಇಲ್ಲಿದಾರಾ ಅನ್ಕೊಂಡು ಅವರಿಗಾಗಿ ನಿಗದಿಪಡಿಸಿದ್ದ ಸ್ಥಳಕ್ಕೆ ಹೋದ್ಲು. ಕೆಳಗೆ ಸಾವಿರಾರು ಜನರಿಂದ ಸ್ಟೇಡಿಯಂ ಕಿಕ್ಕಿರಿದಿತ್ತು. ಪರಿ ನಿಜಕ್ಕೂ ಶಾಕ್ ಆದ್ಲು. ಕ್ರಿಕೆಟ್ ಅಂದ್ರೆ ಅವಳಿಗೆ ಇಷ್ಟಾನೆ, ಆದ್ರೆ ಮನೆಯಲ್ಲೇ ಕೂತು ನೋಡಿದ್ರೆ ಆ ಟಿಕೆಟ್ ಹಣ ಉಳಿತಾಯ ಆಗತ್ತೆ ಅಂತ ಯಾವಾಗ್ಲೂ ಮನೆಯಲ್ಲೇ ನೋಡ್ತಾ ಇದ್ಲು. ಶ್ವೇತಾ ಮತ್ತೆ ಧೀರಜ್ ಸ್ಟೇಡಿಯಂಗೆ ಹೋಗಿ ನೋಡೋಣ ಅಂತ ಕರೆದ್ರು ಯಾವುದೇ ಕಾರಣಕ್ಕೂ ಹೋಗ್ತಿರ್ಲಿಲ್ಲ ಅವಳು. ಟಿವಿಯಲ್ಲಿ ಹಾಗೆ ಹೈ ಕ್ಲಾಸ್ನಲ್ಲಿ ಕೂತು ನೋಡ್ತಾ ಇದ್ದವರನ್ನ ನೋಡಿ ನಾನು ಎಂದಾದ್ರೂ ಹಾಗೆ ನೋಡ್ಬಹುದಾ ಅಂತ ಅಂದ್ಕೊಳ್ತಾ ಇದ್ಲು. ಆದ್ರೆ ಈಗ ತಾನೇ ಆ ಸ್ಥಾನದಲ್ಲಿದ್ದಾಗ ಅದನ್ನ ನಂಬಲಾಗ್ದಷ್ಟು ಒಂದ್ ರೀತಿಯ ಶಾಕ್ನಿಂದ ನಿಂತ್ಬಿಟ್ಲು ಪರಿ. ಸುತ್ತಲೂ ಗ್ಲಾಸ್ಗಳಿಂದ ಪ್ರತ್ಯೇಕವಾಗಿದ್ದ ಕಾರಿಡಾರ್ನಲ್ಲಿ ಕುತ್ಕೊಳ್ಳೋಕೆ ವಿಶೇಷ ಸೀಟ್ಗಳಿದ್ವು. ಕೋಟ್ ತೆಗೆದು ಚೇರ್ ಮೇಲೆ ಹಾಕಿ ಕಾರಿಡಾರ್ಗೆ ಬಂದ ತಾರಕ್ ಆಗ್ಲೇ ನಡೀತಾ ಇದ್ದ India Australia T twenty match ಅನ್ನ ಆಸಕ್ತಿಯಿಂದ ನೋಡ್ತಿದ್ದ. ಇಂಡಿಯಾದ ಬ್ಯಾಟ್ಸ್ಮನ್ ಸಿಕ್ಸ್ ಹೊಡೆದಿದ್ದಕ್ಕೆ ಸ್ಟೇಡಿಯಂ ಇಡೀ ಒಮ್ಮೆಲೆ ಕಿರ್ಚಿದ್ರಿಂದ ಇಹಲೋಕಕ್ಕೆ ಬಂದ ಪರಿ ತಾರಕ್ನನ್ನ ನೋಡಿದ್ಲು. ಕೈಗಳನ್ನ ಪ್ಯಾಂಟ್ ಪಾಕೆಟ್ನಲ್ಲಿಟ್ಕೊಂಡು ಕಟ್ಟುನಿಟ್ಟಾಗಿ ನಿಂತಿದ್ದ ಅವನು.
ತುಂಬು ಗೌರವಯುತ ವಿಗ್ರಹವನ್ನ ನೋಡ್ತಾ ಇದ್ದಂತೆ ಅವನ ಪಕ್ಕ ನಿಲ್ಬೇಕು ಅಂತ ಅನ್ಸಿದ್ರು ಕಾಲನ್ನ ಅಲ್ಗಾಡ್ಸೋಕೂ ಆಗದ ಒಂದು ರೀತಿಯ ಟ್ರಾನ್ಸ್ಗೆ ಹೋದ್ಲು ಪರಿ. ಎಲ್ಲ ತಿಳಿದಿದ್ರು ನನಗ್ ಯಾಕೇನು ಹೇಳಲಿಲ್ಲ? ಇದೆ ಅವಳ ಮನಸ್ಸನ್ನ ಕೊರಿತಾ ಇದ್ದ ಪ್ರಶ್ನೆ. ಅಷ್ಟ್ರಲ್ಲೇ ಲಂಚ್ ಟೈಮ್ ಆಯ್ತು, ಊಟ ರೆಡಿಯಾಗಿದೆ ಅಂತ ಆಂಟೋನಿ ಬಂದ್ ಹೇಳ್ದಾಗ ಪರಿ ಕಡೆಗ್ ನೋಡಿ ಬಾ ಅಂದ ತಾರಕ್. ನನಗ್ ಹಸ್ವಿಲ್ಲ, ನೀವು ತಿನ್ನಿ ಅಂದ್ಲು ಪರಿ. ಹಸ್ವಿಲ್ವಾ? ಯಾಕೆ, ನೀನು ಪ್ರತಿದಿನ ಈ ಟೈಮ್ಗೆ ತಿನ್ನೋದಿಲ್ವಾ ಅಂತ ಕೇಳ್ದ ತಾರಕ್. ನಾನು ದೇವಸ್ಥಾನದಲ್ಲಿ ಪ್ರಸಾದ ತಿಂದೆ, ಹಾಗಾಗಿ ನನ್ಗೆ ಹಸ್ವಿಲ್ಲ ಅಂತ ಹೇಳ್ತಾ ಇದ್ದ ಅವಳ ಹತ್ರಕ್ ಬಂದು, ದೇವಸ್ಥಾನದಲ್ಲಿ ಪ್ರಸಾದ ಎಷ್ಟಿರುತ್ತೆ ಅಂತ ನನಗ್ ಗೊತ್ತು, ಸಂಕೋಚ ಪಟ್ರೆ ಹೊಟ್ಟೆ ಹಸಿಯುತ್ತೆ ಕಣೆ ಅಂತ ಹೋದ ತಾರಕ್. ಅದೇ ಟೈಮ್ನಲ್ಲಿ ಜ್ಯೂಸ್ ಬ್ರೇಕ್ ಕೊಡಲ್ಪಟ್ಟು ಮ್ಯಾಚ್ಗೆ ಒಂದು ಚಿಕ್ಕ ಬ್ರೇಕ್ ಸಿಕ್ತು. ರೂಮ್ನಲ್ಲಿರೋ ಡೈನಿಂಗ್ ಟೇಬಲ್ ತುಂಬಾ ಆಹಾರ ಪದಾರ್ಥಗಳು ಎಲ್ಲವೂ ತಾರಕ್ನ ಡಯಟ್ ಪ್ರಕಾರವೇ ಇರೋದನ್ನ ನೋಡಿ ಆಂಟೋನಿ ಬಡ್ಸೋಕ್ ಮುಂದಾದಾಗ, ಕೂತ್ಕೋ ಆಂಟೋನಿ, ಅವಳು ಸರ್ವ್ ಮಾಡ್ತಾಳೆ ಅಂದ ತಾರಕ್. ಪರಿ ಇಬ್ರಿಗೂ ಬಡ್ಸಿದ ನಂತರ ತಾನು ಕೂಡ ಹಾಕೊಂಡ್ಲು. ಭಾಯ್, ಮೀಟಿಂಗ್ ಮಧ್ಯದಲ್ಲಿ ಬಂದಿದ್ದಕ್ಕೆ ಅವರೆಲ್ಲರೂ ಗಂಭೀರವಾಗಿದ್ದಾರೆ ಅಂತ ಹೇಳ್ದ ಆಂಟೋನಿ. ಜ್ಯೂಸ್ ಸಿಪ್ ಮಾಡ್ತಾ, ಇನ್ ಅರ್ಧ ಗಂಟೆಯಲ್ಲಿ ಕಾನ್ಫರೆನ್ಸ್ಗೆ ಏರ್ಪಾಟ್ ಮಾಡು ಅಂದ ತಾರಕ್. ಓಕೆ ಭಾಯ್ ಅಂತ. ಇವತ್ತು ಏನ್ ವಿಶೇಷ ಪರಿ, ದೇವಸ್ಥಾನಕ್ಕೆ ಹೋಗಿದ್ದೆ ಅಂದಲ್ಲ ಅಂತ ಆಂಟೋನಿ ಕೇಳ್ದ. ಕೀರ್ತಿ ಅಂದ್ರೆ ನನ್ನ ತಂಗಿಗೆ ಜಾಬ್ ಸಿಕ್ಕಿದೆ ಅಂತ ಹೋಗಿದ್ದೆ ಅಣ್ಣ ಅಂದ್ಲು ಪರಿ. ಓ, ನನ್ ಕಡೆಯಿಂದ ಕಂಗ್ರಾಟ್ಸ್ ಹೇಳಮ್ಮ ಅಂದ ಆಂಟೋನಿ. ಊಟ ಮುಗಿದ ನಂತರ ಅಲ್ಲೇ ಇದ್ದ ಒಬ್ಬ ಹುಡುಗನಿಗೆ ಎಲ್ಲವನ್ನ ಕ್ಲೀನ್ ಮಾಡೋಕ್ ಹೇಳಿ, ಗಾಜಿನ ಬಾಗ್ಲುಗಳನ್ನ ಕೂಡ ಮುಚ್ಚೋಕ್ ಹೇಳಿ ತಾರಕ್ ಮೀಟಿಂಗ್ ಅಟೆಂಡ್ ಮಾಡೋಕೆ ಹೋದ. ಆಗ ಪರಿ ಮ್ಯಾಚ್ ನೋಡೋದ್ರಲ್ಲಿ ಮಗ್ನಳಾದ್ಲು. ಆಟ ಕೂಡ ತುಂಬಾ ರೋಮಾಂಚನಕಾರಿಯಾಗಿ ಸಾಗ್ತಿತ್ತು. ಮೀಟಿಂಗ್ ಮುಗಿಸಿ ಬಂದ ತಾರಕ್ ಕೂಡ ಆಸಕ್ತಿಯಿಂದ ನೋಡ್ತಾ ಇದ್ದ ತಮ್ಮ ತಂಡ ಗೆಲ್ಲುತ್ತಾ ಅಂತ ಪರಿ ಟೆನ್ಷನ್ ಪಡ್ತಾ ಇರೋದನ್ನ. ದೇವ್ರೇ ಪ್ಲೀಸ್ ಇಂಡಿಯಾ ಗೆಲ್ಲೋವಂತೆ ಮಾಡು ಅಂತ ಕೈ ಜೋಡಿಸಿ ಆಕಾಶದ ಕಡೆಗೆ ಆರ್ತತೆಯಿಂದ ನೋಡ್ತಾ ನಮಸ್ಕರಿಸ್ತಾ ಇದ್ದ ಪರಿಯ ಪ್ರತಿಯೊಂದು ಹಾವ ಭಾವವನ್ನು ಒಂದು ಬಿಡದೆ ಕಣ್ಣಲ್ಲಿ ತುಂಬಿಕೊಂಡು ತಾರಕ್ ನೋಡ್ತಾ ಇದ್ದ. ಆಸೀಸ್ ವಿರುದ್ಧ ಐದು ವಿಕೆಟ್ಗಳ ಅಂತರದಿಂದ ಭಾರತ ಮ್ಯಾಚ್ ಗೆದ್ದಿತ್ತು. ಹೇ, ನಾವು ಗೆದ್ವು ಅಂತ ಕ್ರೇಜಿಯಾಗಿ ಕೂಗ್ತಾ ಇಂಡಿಯಾ ಓನ್ the match ಅಂತ ಆನಂದವನ್ನ ಹಿಡಿದಿಟ್ಕೊಳ್ಳೋಕಾಗ್ದೆ ತನ್ನ ಸಂಭ್ರಮವನ್ನ ಹೇಗೆ ಆಚರಿಸ್ಬೇಕು ಅಂತ ಕೂಡ ತಿಳಿದೆ ಪಕ್ಕದಲ್ಲೇ ಚಪ್ಪಾಳೆ ತಟ್ತಾ ಇದ್ದ ತಾರಕ್ ಕೈ ಹಿಡ್ಕೊಂಡು, ನಾವು ಗೆದ್ಬಿಟ್ವಿ ತಾರಕ್ ಅಂತ ಅವನನ್ನ ಅಪ್ಕೊಂಡ್ಲು ಪರಿ. ಒಂದು ಕ್ಷಣ ಅವನ ದೇಹ ತಂಪಾದ ಗಾಳಿ ಅವನನ್ನ ಸುತ್ತುವರಿದಂತೆ, ಮಲ್ಲಿಗೆ ಚೆಂಡು ಹಠಾತ್ತನೆ ಬಂದು ಹಿಡ್ಕೊಂಡು ತನ್ಮಯತ್ವಕ್ಕೆ ತಳ್ಳಿದಂತೆ ಅವನ ಉಪಪ್ರಜ್ಞೆಯಲ್ಲೂ ಆ ಘಟನೆ ಬಲವಾಗಿ ಮುದ್ರಿಸಲ್ಪಡ್ತು.
ಎರಡು ನಿಮಿಷ ತಾನು ಏನ್ ಮಾಡ್ದೆ ಅಂತ ಮರೆತಿದ್ದ ಪರಿ ರಾಕ್ ಬಾಡಿಯ ಸ್ಪರ್ಶವನ್ನ ಅನುಭವಿಸ್ತಾ ತಲೆ ಎತ್ತಿ ನೋಡಿದಾಗ ಅದೇ ಗಂಭೀರ ಮುಖದಿಂದ ಎದುರಿಗೆ ನೋಡ್ತಾ ಇದ್ದ ತಾರಕ್ ಮುಖ ಕಾಣಿಸಿ ದೂರ ಸರಿದ್ಲು ಪರಿ. ಅವಳು ಸರಿದ ತಕ್ಷಣ ತಾರಕ್ ಒಳಗಡೆಗೆ ಹೋದ್ರೆ ತಲೆ ಹಿಡ್ಕೊಂಡು ಕುರ್ಚಿಲಿ ಕೂತು, ಪರಿ ಏನ್ ಮಾಡ್ದೆ ನೀನು ಅಂತ ತನ್ನನ್ನು ತಾನೇ ಬೈಕೊಂಡ್ಲು. ಹದಿನೈದು ನಿಮಿಷದ ನಂತರ ಬಂದ ಆಂಟೋನಿ, ಪರಿ ಬಾ ಹೋಗೋಣ ಅಂದ. ಸರ್ ಎಲ್ಲಿ ಭಾಯ್ ಅಂತ ಕೇಳಿದ್ಲು ಪರಿ. ತಾರಕ್ ನನ್ನ ಎದುರಿಸೋಕೆ ಪರಿಗೆ ಮುಜುಗರವಾಗ್ತಿತ್ತು. ಭಾಯ್ ಆಗ್ಲೇ ಹೋಗ್ಬಿಟ್ರು ಪರಿ, ಬಾ ನಾನ್ ನಿನ್ನನ್ನ ಮನೆಗ್ ಡ್ರಾಪ್ ಮಾಡ್ತೀನಿ ಅಂದ ಆಂಟೋನಿ. ಹೋಗ್ಬಿಟ್ರಾ? ಆದ್ರೆ ತನಗೆ ಎಷ್ಟು ಸಂತೋಷವನ್ನ ನೀಡಿದ ವ್ಯಕ್ತಿ ಹೇಳ್ದೆ ಕೇಳ್ದೆ ಹೊರಟು ಹೋದ ಅಂತ ತಿಳಿದು ಸ್ವಲ್ಪ ದುಃಖ ಆಯ್ತು ಪರಿಗೆ. ಮನೆಗೆ ತಲುಪಿದ ಪರಿ ಅಂದು ಬೆಳಗ್ಗೆವರೆಗೆ ನಡೆದ ಘಟನೆಯನ್ನ ತನ್ನ ಮನಸ್ಸಿನಲ್ಲಿ ಇಲ್ದಂತೆ ಮರ್ತಿದ್ಲು. ಸಂಜೆ ಕಳೆದ ಕೆಲವೇ ಗಂಟೆಗಳು ತುಂಬಾ ಅಮೂಲ್ಯ ಅಂತ ಅನ್ಸಿದ್ವು ಅವಳಿಗೆ. Thank you devil Don, thank you so much, ನಿಮ್ಮಿಂದ ಇಂದು ನಾನು ಎಷ್ಟು ಸಂತೋಷವಾಗಿದ್ದೀನಿ ಅನ್ಕೊಂಡ್ಲು. ಅಷ್ಟೊತ್ತಿಗಾಗ್ಲೇ ಟೈಮು ಎಂಟು ಗಂಟೆ ಆಗಿತ್ತು. ಎಲ್ಲಿಗೆ ಹೋಗಿದ್ದೆ ಪರಿ, ಫೋನ್ ಮಾಡಿದ್ರೆ ಮತ್ತೆ ಮಾಡ್ತೀನಿ ಅಂದೆ ಅಂದ್ರು ಶ್ಯಾಮಲಾ ಅವರು. ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಮ್ಯಾಚಿಗೆ ಹೋಗಿದ್ದೆ ಅಂತ ಹೇಳಿದ ಪರಿ ಊಟ ಮಾಡಿದ ನಂತರ ನಿದ್ರೆಗೆ ಜಾರೋವಾಗ ಕೀರ್ತಿ ಮಂಕಾಗಿ ಕಾಣಿಸಿದ್ಲು. ಕೀರ್ತಿ ಬಂದ ನಂತರ ಅವಳು ಮತ್ತೆ ಕೀರ್ತಿ ಒಂದ್ ರೂಮ್ನಲ್ಲಿ, ಗೀತಮ್ಮ ಮತ್ತೆ ಶ್ಯಾಮಲಾ ಅವರು ಇನ್ನೊಂದು ರೂಮ್ನಲ್ಲಿ ಮಲಗ್ತಾ ಇದ್ರು. ಏನಾಯ್ತು ಕೀರ್ತಿ ಅಂತ ಕೇಳಿದ್ಲು ಪರಿ. ಅದೇನು ಪರಿ, ಮಾರ್ನಿಂಗ್ ಅಷ್ಟು ನಡೆದಿತ್ತು, ಮರ್ತ್ಬಿಟ್ಯಾ ನೀನು ಅಂತ ಕೀರ್ತಿ ಕೇಳಿದಾಗ ಏನ್ ನಡೀತು ಅಂತ ನೆನ್ಪಿಸ್ಕೊಂಡು, ಹಿಂಗ್ ಬಿಟ್ಬಿಡು ಕೀರ್ತಿ, ಅಂಥವ್ರನ್ನ ನಾವು ಬದಲಾಯಿಸೋಕೆ ಸಾಧ್ಯ ಇಲ್ಲ. ಅವರ ಅಮ್ಮ ಹೇಗೆ ಅಂತ ತಿಳಿದಿದ್ರು ಧೀರು ನನ್ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ದ ಅಂದ್ರೆ ಅದು ಅವನ ಕ್ಯಾರೆಕ್ಟರ್ ತೋರ್ಸುತ್ತೆ. ಫ್ರೆಂಡ್ ಎಲ್ಲೇ ಇರ್ಲಿ ಹೇಗೆ ಇರ್ಲಿ ಅವನು ಫ್ರೆಂಡ್ ಅಷ್ಟೆ. ಅವ್ರ ಅಮ್ಮನ ಜೊತೆಗೆ ನಮ್ಗೆ ಅನಾವಶ್ಯಕ ಅಂತಿರೋವಾಗ ಏನೋ ಹೇಳೋಕೆ ಹೋದ ಕೀರ್ತಿ ಸುಮ್ನಾದ್ಲು. ಅವೆಲ್ಲವನ್ನ ಬಿಟ್ಬಿಡು ಮಲ್ಗು ಅಂತ ಬ್ಲ್ಯಾಂಕೆಟ್ ಹೊದಿಸಿ ಮಲಗಿಸಿದ್ಲು ಪರಿ. ತಾರಕ್ ಎಂಬ ಕರೆಯು ಇದ್ದಕ್ಕಿದ್ದಂತೆ ಪರಿಗೆ ಹೊಸ ಅನುಭವವನ್ನ ತಂದಿತ್ತು. ಮತ್ತೆ ತಾನು ಅವನನ್ನ ಹಾಗೆ ಯಾಕೆ ಕರ್ದೆ, ಕರ್ದು ಯಾಕೆ ಅಪ್ಕೊಂಡೆ ಅನ್ನೋ ಸಂದೇಹವೂ ಮೂಡ್ತು. ಅಂದು ಶಾಂತಿಯಿಂದ ಮಲಗಿದ್ಲು ಪರಿ. ಮಧ್ಯರಾತ್ರಿ ಚಿಕ್ಕದಾಗಿ ಗೊಣಗೋ ಶಬ್ದ ಕೇಳಿ ಎಚ್ಚರಗೊಂಡ ಪರಿ ಪಕ್ಕದಲ್ಲಿ ನೋಡಿದ್ರೆ ಕೀರ್ತಿ ಇರ್ಲಿಲ್ಲ. ಗಾಬರಿಯಿಂದ ಎದ್ದು ಲೈಟ್ ಹಾಕಿ ಸುತ್ತ ಹುಡುಕಿದ್ಲು. ಕೀರ್ತಿ ಅಂತ ಬೆಡ್ನಿಂದ ಇಳಿದ ಪರಿಗೆ ಕೆಳಗಡೆ ಹೊಟ್ಟೆ ಹಿಡ್ಕೊಂಡು ಒದ್ದಾಡ್ತಾ ಇದ್ದ ತಂಗಿಯನ್ನ ನೋಡಿದಾಗ ಜೀವವೇ ಹೋದಂತಾಯ್ತು. ಕೀರ್ತಿ ಏನಾಯ್ತು ಅಂತ ಆತಂಕದಿಂದ ಅವಳನ್ನ ಹಿಡಿದು ಮಡಿಲಿಗೆ ತೆಗೆದುಕೊಂಡು ಕೆನ್ನೆ ನೇವರಿಸಿದ್ಲು ಪರಿ.
ಅಕ್ಕ ಅಕ್ಕ ಹೊಟ್ಟೆ ನೋವಾಗ್ತಿದೆ, ಕರುಳು ಮಸ್ತು ಎಳ್ದಷ್ಟು ನೋವ್ತಿದೆ ಅಂತ ಅತ್ಲು ಕೀರ್ತಿ. ಎಷ್ಟ್ ಹೊತ್ತಿಂದ ಬರ್ತಿದೆ ಅಂತ ನೀರ್ ಕುಡ್ಸಿ ಯಾವ್ದಾದ್ರೂ ಔಷಧಿಗಾಗಿ ಹುಡುಕಿದ್ಲು ಪರಿ. ಒಂದ್ ಗಂಟೆಯಿಂದ ಬರ್ತಿದೆ ಪರಿ, ಅಮ್ಮ ಅಂತ ನೋವಿಗೆ ತಡಿಲಾರ್ದೆ ಗಟ್ಟಿಯಾಗಿ ಕಿರ್ಚಿದ್ಲು ಪರಿ. ಪರಿಯ ಹೃದಯ ಕುಸಿದಂತಾಯ್ತು. ಏನ್ ಮಾಡ್ಬೇಕು ಅಂತಾನೆ ತೋಚ್ಲಿಲ್ಲ. ಅವಳನ್ನ ಹೇಗೋ ಹಾಸಿಗೆ ಮೇಲೆ ಮಲಗಿಸಿ ಶ್ಯಾಮಲ ಅವ್ರ ಬಳಿಗೆ ಹೋಗಿ ಬಾಗ್ಲು ತಟ್ಟಿದ್ಲು. ಗಾಢ ನಿದ್ರೆಯಲ್ಲಿದ್ದ ಅವರು ಎಚ್ಚರಗೊಂಡು ಬಾಗ್ಲು ತೆರೆದು ಪರಿನ ನೋಡಿ, ಪರಿ ಏನಾಯ್ತಮ್ಮ ಅಂದ್ರು ಅವಳ ಆತಂಕ ನೋಡಿ ಭಯದಿಂದ. ಅಮ್ಮ, ಕೀರ್ತಿಗೆ ಇದ್ದಕ್ಕಿದ್ದಂತೆ ಹೊಟ್ಟೆ ನೋವು ಬಂದು ಅಳ್ತಿದ್ದಾಳೆ, ನೋವು ಹೆಚ್ಚಾಗಿರೋಂತಿದೆ ಅಮ್ಮ ಅಂದ್ಲು ಪರಿ. ಅಯ್ಯೋ ಅಂತ ಗಾಬರಿಯಿಂದ ಹೋದ್ರು. ಅಷ್ಟೊತ್ತಿಗೆ ಎದ್ದಿದ್ದ ಗೀತಮ್ಮ ಕೂಡ ಹೋಗಿ ನೋಡಿದಾಗ ನೋವು ನೋವು ಅಂತ ಒದ್ದಾಡ್ತಿದ್ಲು ಕೀರ್ತಿ. ಅಯ್ಯೋ ಅಮ್ಮ, ನಾವು ಮನೇಲಿ ವೈದ್ಯಕೀಯ ಚಿಕಿತ್ಸೆ ಮಾಡಿ ಸಮಯ ವ್ಯರ್ಥ ಮಾಡೋದು ಅನಾವಶ್ಯಕ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋದೇ ಉತ್ತಮ ಅಂದ್ಲು ಗೀತಮ್ಮ. ಅಮ್ಮ, ನನ್ಗೂ ಅದೇ ಅನ್ನಿಸ್ತಾ ಇದೆ ಅಂತ ತಕ್ಷಣ ಫೋನ್ ತಗೊಂಡು ಕ್ಯಾಬ್ಗಾಗಿ ನೋಡಿದ್ಲು ಪರಿ. ಅದೃಷ್ಟವಶಾತ್ ತಕ್ಷಣವೇ ಬುಕ್ ಆಯ್ತು ಕ್ಯಾಬು. ಹಣದ ವ್ಯಾಲೆಟ್ ಕೂಡ ತೆಗೆದುಕೊಂಡು ಗೀತಮ್ಮನಿಗೆ ಬಾಗ್ಲು ಲಾಕ್ ಮಾಡ್ಕೊಬರೋಕ್ ಹೇಳಿ ತನ್ನ ತಾಯಿಯ ಸಹಾಯದಿಂದ ಕೀರ್ತಿಯನ್ನ ಇಬ್ರು ಸೇರಿ ಹಿಡ್ಕೊಂಡು ಹೊರಗಡೆ ಕರ್ಕೊಂಡ್ ಬಂದ್ರು. ಬಾಗ್ಲುಗಳನ್ನ ಹಾಕೊಂಡು ಗೀತಮ್ಮ ಕೂಡ ಅವ್ರ ಜೊತೆಗೆ ಲಿಫ್ಟ್ನಲ್ಲಿ ಕೆಳಗಡೆ ಹೋಗೋ ಅಷ್ಟರಲ್ಲೇ ಕ್ಯಾಬ್ ಬಂದಿತ್ತು. ತನಗೆ ಗೊತ್ತಿದ್ದ ಆಸ್ಪತ್ರೆ ಹೆಸರನ್ನ ಹೇಳಿ ಕರ್ಕೊಂಡು ಹೋಗೋಕೆ ಹೇಳಿ ಕೀರ್ತಿ ಸ್ವಲ್ಪ ಹೊತ್ತು ತಡ್ಕೋ ಅಂತ ಸಮಾಧಾನ ಪಡಿಸಿದ್ರು ಅವಳಿಂದ ಆಗ್ತಿರ್ಲಿಲ್ಲ. ನೋವು ತಾಳಲಾರ್ದೆ ಕಿರಿಚ್ತಾ ಇದ್ಲು ಕೀರ್ತಿ. ಕೀರ್ತಿಯನ್ನ ಆಸ್ಪತ್ರೆಗೆ ದಾಖಲಿಸಿದ ನಂತರ ನೈಟ್ ಡ್ಯೂಟಿಯಲ್ಲಿದ್ದ ಮಹಿಳಾ ವೈದ್ಯರು ಕೀರ್ತಿಯನ್ನ ನೋಡಿದ ತಕ್ಷಣ ಎಮರ್ಜೆನ್ಸಿ ಕೇಸ್ ಅಂತ ಅಲ್ಟ್ರಾಸೌಂಡ್ಗೆ ಕಳಿಸಿ ಟೆಸ್ಟ್ ಮಾಡಿಸಿದಾಗ ಅಪೆಂಡಿಕ್ಸ್ ಅಂತ ದೃಢಪಡಿಸಿ ತಕ್ಷಣವೇ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು. ಹಾಗೆಯೇ ತಕ್ಷಣವೇ ಮಾಡೋಕೆ ಹೇಳಿ ಎಲ್ಲ ಫಾರ್ಮಾಲಿಟೀಸ್ನ ಪೂರೈಸಿ ಸಹಿ ಮಾಡಿ ಡಾಕ್ಟರ್ಸ್ ಜೊತೆಗೆ ಮಾತಾಡೋಕ್ ಹೋದ್ಲು ಪರಿ. ಶ್ಯಾಮಲಾ ಅವರು ಕಣ್ಣೀರ್ ಹಾಕ್ತಿದ್ದಾಗ ಗೀತಮ್ಮ ಸಮಾಧಾನ ಪಡಿಸ್ತಾ, ಅಮ್ಮ ಮಗಳಿಗೇನೂ ಆಗೋದಿಲ್ಲ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಗುಣವಾಗುತ್ತೆ ನೋಡು ಅಂತ ಧೈರ್ಯ ಹೇಳಿದ್ರು. ಅದಲ್ಲ ಗೀತಮ್ಮ, ಮದ್ವೆ ಆಗ್ಬೇಕಾಗಿರೋ ಮಗಳಿಗೆ ಆಪರೇಷನ್ ಅಂದ್ರೆ ದೇಹದ ಮೇಲೆ ಕತ್ತಿಯ ಗಾಯಗಳು ಬೀಳುತ್ತವೆ, ನಾಳೆ ಮದ್ವೆ ಹೇಗಾಗತ್ತೆ ಅನ್ನೋದೇ ನನ್ನ ಭಯ ಅಂದ್ರು ಶ್ಯಾಮಲ. ಅಷ್ಟೊತ್ತಿಗಾಗ್ಲೇ ಡಾಕ್ಟರ್ ಜೊತೆಗೆ ಮಾತಾಡಿ ಬಂದ ಪರಿ ತಾಯಿಯ ಮಾತುಗಳನ್ನ ಕೇಳಿ ಅವ್ರ ಭುಜದ ಮೇಲೆ ಕೈ ಹಾಕಿ, ಭಯ ಪಡ್ಬೇಡ ಅಮ್ಮ, ಕೀರ್ತಿಗೆ ಲ್ಯಾಪ್ರೋಸ್ಕೋಪಿ ವಿಧಾನದಲ್ಲಿ ಆಪರೇಷನ್ ಆಗುತ್ತೆ, ಈಗಷ್ಟೇ ಡಾಕ್ಟರ್ ಜೊತೆಗೆ ಮಾತಾಡ್ಕೊಂಡ್ ಬಂದೆ, ಈ ಆಪರೇಷನ್ನಲ್ಲಿ ಬೇಗ ಗುಣಮುಖವಾಗ್ತಾರೆ ಅಂತ ಹೇಳಿದ್ರು ಅಂದ್ಲು. ಯಥಾ ಪ್ರಕಾರ ಸಮಯಕ್ಕೆ ಸರಿಯಾಗಿ ಪರಿಗೋಸ್ಕರ ಮನೆಗೆ ಬಂದ ಡ್ರೈವರ್ ಅವಳು ಎಷ್ಟು ಹೊತ್ತಾದ್ರೂ ಬರ್ದೇ ಇದ್ದಾಗ ಫೋನ್ ಮಾಡ್ದ. ರಾತ್ರಿ ಆಪರೇಷನ್ ಆದ್ಮೇಲೆ ಬೆಳಗ್ಗೆವರೆಗೆ ಕೀರ್ತಿಯನ್ನ ನಿಗಾದಲ್ಲಿ ಇರಿಸಿ ಒಂಬತ್ತು ಗಂಟೆಗೆ ರೂಮ್ಗೆ ಶಿಫ್ಟ್ ಮಾಡಿದ್ರು. ಶ್ಯಾಮಲಾ ಅವರು ಕೀರ್ತಿಯ ಬಳಿಯೇ ಇದ್ರು. ಹೇಗಿದೆ ಅಮ್ಮ ಅಂತ ಕೇಳ್ತಾ ರಾತ್ರಿಯಿಂದ ನೋವಿಲ್ಲ ಅಂತ ಹೇಳಿದ ಮೇಲೆಯೇ ಅವರ ಆತಂಕ ಸ್ವಲ್ಪ ಕಡಿಮೆ ಆಯ್ತು.
ರಾತ್ರಿಯಿಂದ ಕುಡಿಯೋ ನೀರು ಸಹ ಕುಡಿದೆ ಮೂವರು ಹಾಗೆಯೇ ಇದ್ರು. ಅವರಿಗೋಸ್ಕರ ತಿಂಡಿ ಮತ್ತೆ ಕಾಫಿ ತರೋಕೆ ಪರಿ ಕೆಳಗಡೆ ಹೋಗಿ ಲಿಫ್ಟ್ನಲ್ಲಿ ಬರೋವಾಗ ಅವಳಿಗೆ ಫೋನ್ ಬಂತು. ಡ್ರೈವರ್ ನಂಬರ್ ನೋಡಿ ತಕ್ಷಣ ಕಾಲ್ ರಿಸೀವ್ ಮಾಡಿ, ಕ್ಷಮಿಸಿ ಅಣ್ಣ, ನಿಮಗೆ ಹೇಳಲಿಲ್ಲ, ನಾನಿವತ್ತು ಬರೋಕೆ ಸಾಧ್ಯ ಇಲ್ಲ, ನಾನು ಆಸ್ಪತ್ರೆಯಲ್ಲಿದ್ದೀನಿ, ಮೇಡಮ್ಗೆ ನಾನು ಫೋನ್ ಮಾಡ್ತೀನಿ, ನೀವು ವಾಪಸ್ ಹೋಗಿ ಅಂತ ಹೇಳಿ ಸುಮತಿಯವರಿಗೆ ಕಾಲ್ ಮಾಡಿದ್ಲು ಪರಿ. ಅಷ್ಟೊತ್ತಿಗಾಗಲೇ ಪೂಜೆ ಮುಗಿಸಿ ಹಾಲ್ಗೆ ಬಂದ ಸುಮತಿ ಅವರು ಇನ್ನೂ ಪರಿ ಬಂದಿಲ್ಲ ಅಂತ ಬಾಗ್ಲು ಕಡೆಗೆ ನೋಡ್ತಿದ್ದಾಗ್ಲೆ ಸುಮತಿ ಅವರಿಗೆ ಫೋನ್ ಬಂತು ಪರಿಯಿಂದ. ಹಲೋ ಮೇಡಮ್, ನಾನು ಪರಿ ಅಂದ್ಲು. ಪರಿ, ನಿನ್ನನ್ನೇ ನೋಡ್ತಾ ಇದ್ದೆ, ಏನು ಇನ್ನೂ ಬರ್ಲಿಲ್ವಲ್ಲ ಅಂತ, ಮನೆಯಲ್ಲೇನಾದ್ರೂ ಕೆಲ್ಸಗಳಿವ್ಯಾ ಅಂತ ಮೃದುವಾಗಿ ಕೇಳಿದ್ರು ಸುಮತಿ. ಮೇಡಮ್, ನಾನು ಹಾಸ್ಪಿಟಲಲ್ಲಿದ್ದೀನಿ, ನನ್ನ ತಂಗಿಗೆ ರಾತ್ರಿ ಇದ್ದಕ್ಕಿದ್ದಂತೆ ಹೊಟ್ಟೆ ನೋವು ಬಂದಿತ್ತು ಅಂತ ನಡೆದಿದ್ದೆಲ್ಲವನ್ನ ಹೇಳಿ ಒಂದು ವಾರ ರಜೆ ಬೇಕು ಮೇಡಮ್, ಅಮ್ಮ ಒಬ್ಳೇ ಎಲ್ಲವನ್ನ ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅವರ ಆರೋಗ್ಯವೂ ಸರಿ ಇಲ್ಲ ಅಂತ ಹೇಳಿದ್ಲು ಪರಿ. ನೀನು ಅಷ್ಟೊಂದು ಕೇಳ್ಬೇಕಾ ಪರಿ ಅಂತ ಹೇಳಿ ಯಾವ ಹಾಸ್ಪಿಟಲ್ ಅಂತ ಕೇಳಿದಾಗ ಪರಿ ಆ ಆಸ್ಪತ್ರೆ ಹೆಸರು ಹೇಳಿ ಸರ್ಗೂ ಒಂದ್ ಮಾತು ಹೇಳಿ ಅಂತ ತನ್ನ ಮಾತನ್ನ ನಿಲ್ಸಿದ್ಲು. ತಾರಕ್ ಜೊತೆಗೆ ನಾನ್ ಮಾತಾಡ್ತೀನಿ, ನೀನು ಆತಂಕ ಪಡ್ಬೇಡ, ಕೇರ್ಫುಲ್ ಆಗಿರು ಅಂತ ಹೇಳಿದ ನಂತರ ಹಿಂದಿನ ರಾತ್ರಿ ಬಿಸ್ನೆಸ್ ಮೀಟಿಂಗ್ಗೋಸ್ಕರ ತಾರಕ್ ಕೊಚ್ಚಿಗೆ ಹೋಗಿದ್ರಿಂದ ಸುಮತಿ ಅವನಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ರು. ಆಂಟೋನಿಯನ್ನು ಕೂಡ ಜೊತೆಯಲ್ಲೇ ಕರ್ಕೊಂಡು ಹೋಗೋಕೆ ಹೇಳಿ ಆ ಆಸ್ಪತ್ರೆಯ ಮುಖ್ಯಸ್ಥರು ತನಗೆ ಗೊತ್ತಿರೋರೇ ಆಗಿದ್ರಿಂದ ತಾರಕ್ ಕಾಲ್ ಮಾಡ್ದ ಅವರಿಗೆ. ಅಂತಹ ದೊಡ್ಡ ವ್ಯಕ್ತಿ ಸ್ವತಃ ತಾವೇ ಕಾಲ್ ಮಾಡಿ ಹೇಳಿದ ಮೇಲೆ ಅವರ ಮಾತನ್ನ ನಿರಾಕರಿಸೋಕೆ ಸಾಧ್ಯವೇ? ಮೆಡಿಸನ್ನಿಂದ ಡಿಸ್ಚಾರ್ಜ್ ಆಗೋವರೆಗೂ ಅವರಿಂದ ಒಂದು ಪೈಸೆನೂ ಕೂಡ ತಗೋಬೇಡಿ ಅಂತ ಅದೇ ವಿಷಯವನ್ನ ರಿಸೆಪ್ಷನ್ನಲ್ಲಿ ಹೇಳಿದ್ರು ಆ ಹಾಸ್ಪಿಟಲ್ ಮುಖ್ಯಸ್ಥರು. ಸುಮತಿ ಮತ್ತೆ ಆಂಟೋನಿ ಪರಿಯವರು ಇದ್ದ ಆಸ್ಪತ್ರೆಗೆ ಹೋದ್ರು. ಕೀರ್ತಿನ ನೋಡಿ ಮಾತಾಡಿಸಿ ಅವರಿಗೆ ಧೈರ್ಯ ಹೇಳಿ ಸಂಜೆವರೆಗೂ ಅಲ್ಲೇ ಇದ್ದು ಮನೆಗೆ ಬಂದ್ರು. ಇನ್ನೆರಡು ದಿನಗಳಲ್ಲಿ ಕೀರ್ತಿಗೆ ಚೆಕಪ್ ಮಾಡಿ ಒಂದು ತಿಂಗಳು ರೆಸ್ಟ್ ತಗೊಳ್ಳುವಂತೆ ಹೇಳಿ, ಹೆಚ್ಚು ಹೊತ್ತು ಕೂತ್ರೆ ಕರುಳು ಒತ್ತಡಕ್ಕೆ ಒಳಗಾಗತ್ತೆ ಅಂತ ಹೇಳಿ ಮನೆಗೆ ಕಳಿಸಿದ್ರು ಕೀರ್ತಿನ. ಹೊಸದಾಗಿ ಸೇರಿದ ಕೆಲಸದಲ್ಲಿ ಇಷ್ಟು ದಿನ ರಜೆ ನೀಡೋಕೆ ಸಾಧ್ಯ ಇಲ್ಲ ಅಂತ ಕೀರ್ತಿನ ಕೆಲಸದಿಂದ ವಜಾ ಮಾಡಿದ್ರು. ಸುಮತಿ ಅವರು ಆಸ್ಪತ್ರೆ ಖರ್ಚುಗಳನ್ನೆಲ್ಲ ತಾವೇ ನೋಡ್ಕೊಳ್ಳೋದಾಗಿ ಹೇಳಿದ್ರು ಅಂತ ಶ್ಯಾಮಲಾ ಹೇಳಿದಾಗ ಆ ವಿಷಯ ಮೊದಲೇ ತಿಳಿದಿದ್ದ ಪರಿ ಬೇಡ ಅಂತ ಹಣ ಇದೆ ಮೇಡಮ್ ಅಂತ ಹೇಳಿದ್ರು ಅವರು ಕೇಳಲಿಲ್ಲ. ಡಿಸ್ಚಾರ್ಜ್ ದಿನ ಆಂಟೋನಿ ಜೊತೆಗೆ ಬಂದು ಹಣವನ್ನೆಲ್ಲ ಪಾವತಿಸಿ ಅವರನ್ನ ಮನೆಗೆ ತಲುಪಿಸಿದ ನಂತರವೇ ಸುಮತಿ ಅವರು ಹೋಗಿದ್ದು. ಒಂದ್ ವಾರದಲ್ಲಿ ಕೀರ್ತಿ ಸ್ವಲ್ಪ ಚೇತರಿಸ್ಕೊಂಡ ನಂತರ ಅಷ್ಟೊಂದು ಇಷ್ಟಪಟ್ಟು ಗಳಿಸಿದ ಕೆಲಸ ಹೋಯ್ತು ಅನ್ನೋ ದುಃಖ ಒಂದ್ ಕಡೆ ಆದ್ರೆ, ತನಗೆ ಹೀಗಾಗಿದ್ದು ಧೀರಜ್ಗೆ ಗೊತ್ತಿಲ್ಲ ಅನ್ನೋ ನೋವು ಇನ್ನೊಂದು ಕಡೆ ಕೀರ್ತಿಯನ್ನ ನಿರುತ್ಸಾಹ ಮತ್ತೆ ದುಃಖದಿಂದ ಕಂಗೆಡಿಸಿತ್ತು.
ಕೀರ್ತಿಯ ದುಃಖ ಕೆಲಸ ಹೋಗಿದ್ದಕ್ಕೆ ಇರಬಹುದು ಅಂತ, ಆರೋಗ್ಯ ಚೆನ್ನಾಗಿದ್ರೆ ಕೆಲಸ ನಂತರ ಪಡ್ಕೊಳ್ಬಹುದು ಅಂತ ಅವಳಿಗೆ ಧೈರ್ಯ ಹೇಳಿ ಒಂದು ವಾರದ ನಂತರ ಅರಮನೆಗೆ ಹೋದ್ಲು ಪರಿ. ಸುಮತಿ ಈಗಲೇ ಬರಬೇಕಾಗಿಲ್ಲ ಅಂತ ಹೇಳಿದ್ರು. ಹಣ ನೀಡಿ ಸಹಾಯ ಮಾಡಿದ್ದಕ್ಕಾಗಿ ತಾನು ಸರಿಯಾಗಿ ಕರ್ತವ್ಯ ನಿರ್ವಹಿಸಬೇಕು ಅಂತ ಹೋದ್ಲು ಪರಿ. ಆ ದಿನದ ಪಂದ್ಯದ ನಂತರ ಪರಿ ತಾರಕ್ನನ್ನ ನೋಡಿರ್ಲಿಲ್ಲ. ಆಗಿನ ಭಾವನೆ ಈಗ ಅಷ್ಟಾಗಿ ಅವಳಲ್ಲಿ ಇಲ್ಲವಾಗಿದ್ರಿಂದ ಸಹಜವಾಗಿಯೇ ಒಳಗಡೆ ಹೋದ್ಲು ಪರಿ. ಪರಿಯನ್ನ ನೋಡಿದ ತಕ್ಷಣ ಪರಿ, ನಿನ್ ತಂಗಿಗೆ ಈಗ ಹೇಗಿದೆ ಅಂತ ಕೇಳ್ತಾ ಎದುರು ಬಂದ್ರು ಸುಮತಿ. ಚೆನ್ನಾಗಿದ್ದಾಳೆ ಮೇಡಮ್, ನಿಧಾನವಾಗಿ ನಡೀತಿದ್ದಾಳೆ ಅಂದ್ಲು ಪರಿ. ತುಂಬಾ ಭಯಪಟ್ಲಾ ಅಂತ ಕೇಳಿದ್ರು ಸುಮತಿ. ಮೊದಲೆರಡು ದಿನ ಭಯಪಟ್ಲು, ಆದ್ರೆ ನಂತರ ನಾನೇ ನಿಧಾನವಾಗಿ ನಡೆಯುವಂತೆ ಮಾಡಿರೋ ಕಾರಣ ಈಗ ತಾನೇ ಹೆಜ್ಜೆ ಹಾಕ್ತಿದ್ದಾಳೆ ಎಂದ ಪರಿಯ ಕಣ್ಣುಗಳು ಸುತ್ತಮುತ್ತಲಿನ ವಾತಾವರಣವನ್ನ ಗಮನಿಸ್ತಾ ಇದ್ರೆ, ಬಾ ಪರಿ, ತಿಂಡಿ ತಿನ್ನೋಣ, ನೀನ್ ಬರ್ತೀಯ ಅಂತ ತಿಳಿದು ನಾನು ಕಾಯ್ತಾ ಇದ್ದೆ ಅಂತ ಸುಮತಿಗೆ ಹೇಳಿದಾಗ ಅವ್ರ ಜೊತೆಗೆ ಸೇರ್ಕೊಂಡ್ಲು ಪರಿ. ಅಷ್ಟೊತ್ತಿಗೆ ಲಾಂಡ್ರಿಯಿಂದ ಬಂದ ನಾಸಿಯಾ ಪರಿ ಜೊತೆಗೆ ನಗ್ತಾ ಮಾತಾಡ್ತಾ ಇದ್ದ ಸುಮತಿಯನ್ನ ನೋಡಿ, ಇವರ ವರ್ತನೆ ನೋಡಿದ್ರೆ ಆ ಹುಡ್ಗಿನ ಮನೆಗೆ ಸೊಸೆಯನ್ನಾಗಿ ಮಾಡ್ಕೊಳ್ಳೋ ಆತುರ ಕಾಣಿಸ್ತಿದೆ. ತಾರಕ್ ಕೂಡ ಈ ಹುಡ್ಗಿ ಜೊತೆಗೆ ಸುತ್ತುತ್ತಿದ್ದಾನೆ ಅಂತ ಆ ಸೆಕ್ಯೂರಿಟಿ ಚೋಟೋ ಹೇಳ್ದ. ಅಂದ್ರೆ ತಾರಕ್ಕೂ ಈ ಹುಡ್ಗಿ ಬಗ್ಗೆ ಇಷ್ಟ ಇದೆಯಾ? ಇಲ್ಲ, ಹಾಗಾಗ್ಬಾರ್ದು. ಒಂದ್ ವೇಳೆ ಹಾಗಾದ್ರೆ ಈ ಅಮ್ಮ ಮಗ ಇಬ್ರು ಸಂತೋಷವಾಗಿರ್ತಾರೆ. ನನ್ ಮಗನನ್ನ ನನ್ನಿಂದ ದೂರ ಮಾಡ್ದ ಇವ್ರನ್ನ ನಾನ್ ಯಾಕೆ ಸಂತೋಷವಾಗಿರೋಕ್ ಬಿಡ್ಲಿ? ಏನಾದ್ರೂ ಪ್ಲಾನ್ ಮಾಡಿ ಈ ಹುಡ್ಗಿನ ಇಲ್ಲಿಂದ ಓಡಿಸ್ಬೇಕು. ಯಾವ ಹೆಣ್ಣು ಮಕ್ಕಳನ್ನು ಕೂಡ ನೋಡದ ತಾರಕ್ನನ್ನೇ ಈ ಹುಡ್ಗಿ ತನ್ನ ಕಡೆಗೆ ತಿರುಗಿಸ್ಕೊಂಡಿದ್ದಾಳೆ ಅಂದ್ರೆ, ಅಂತಹ ಹುಡ್ಗಿಯನ್ನ ದೂರ ಮಾಡಿದ್ರೆ ತಾರಕ್ ಇನ್ನು ಮದುವೆ ಮಾತೇ ಎತ್ತೋದಿಲ್ಲ. ಯಾವ ಪ್ಲಾನ್ ಮಾಡ್ಬೇಕು ಅಂತ ಆಲೋಚನೆಯಲ್ಲಿ ಮುಳುಗಿದ್ಲು ನಾಸಿಯಾ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.